ಸೊ ಮಾಧ್ಯಮದ ಮಿತ್ರರಿಗೆ ಮತ್ತೊಮ್ಮೆ ಹಾರ್ದಿಕ ಸ್ವಾಗತ. ಈಗ ನನ್ನ ಎಡಕ್ಕೆ ಏನಿದ್ದಾರೆ ಡಾಕ್ಟರ್ ಎಸ್ ಎಲ್ ಪವಾರ್ ಅವರು, ರಾಣೆಬೆನ್ನೂರಿನ ಖ್ಯಾತ ವೈದ್ಯರು ಮತ್ತು ನಾನೇನು ಅಮೆರಿಕಾದಲ್ಲಿ ಹನ್ನೊಂದು ವರ್ಷ ಇದ್ದು ವಾಪಸ್ ಬಂದು ದೇಶಕ್ಕೆ ಏನಾದರೂ ಮಾಡಬೇಕು ಅಂತ ಒಂದು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯನ್ನು I D ಎಸ್ಸನ್ನು ಪ್ರಾರಂಭಿಸಿ ಮೆಡ್ಲೇರಿಯಲ್ಲಿ ಈಗ ವಾಸವಾಗಿದ್ದೇವೆ ನಾವು ಹದಿಮೂರು ವರ್ಷ. ಮೊದಲಿನಿಂದಲೂ ಇವರು ನಾವು ಕೂಡಿಕೊಂಡು ಕೆಲಸ ಮಾಡ್ತಾಯಿದ್ದೇವೆ. ಸೊ ಇವತ್ತಿನ ದಿವಸ ಈಗೇನು ಈ KRS ಪಕ್ಷ ಏನಿಲ್ಲಿ ಬಾಯ್ ಪೋಲ್ಸ್ ಏನಾಗ್ತಾ ಇವೆ ಅಂದರೆ, ಈಗೇನು ಲೋಕಸಭೆ ಚುನಾವಣೆಗೆ ಆಯ್ಕೆ ಆದಂಥ ಸದಸ್ಯರ ಸ್ಥಾನ ಖಾಲಿ ಆಗಿದ್ದರಿಂದ ಏನಾಗ್ತಾ ಇದೆ, ಅಲ್ಲಿ ನಮ್ಮ KRS ಪಕ್ಷದ ರವಿಕೃಷ್ಣ ರೆಡ್ಡಿಯವರು ಉಮೇದುವಾರರಾಗಿ ಅಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ. ಲಿಂಗೇಗೌಡರು ಅದೇ ಪಕ್ಷದ ಉಪಾಧ್ಯಕ್ಷರಿದ್ದು ಈಗಾಗಲೇ ನಿಮ್ಮ ಎಲ್ಲರನ್ನೇ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಇವತ್ತಿನ ದಿವಸ ನಾನಿಲ್ಲಿ ತಮ್ಮೆದುರಿಗೆ ಬಂದಿದ್ದಂದರೆ, ಪ್ರಾಮಾಣಿಕ, ಸ್ವಚ್ಛ, ದಕ್ಷ ರಾಜಕೀಯ ಪಕ್ಷಗಳ ಅವಶ್ಯಕತೆ ನಮ್ಮ ಸ್ವಾತಂತ್ರ್ಯದ ನಂತರ ಹಿಂದೆಂದೂ ಇಲ್ಲಕ್ಕಿಂತಲೂ ಇವತ್ತು ಹೆಚ್ಚಿದೆ. ಗಾಂಧೀಜಿಯವರು ಸುದೀರ್ಘ ಸೃಜನಶೀಲ ಮತ್ತು ಒಂದು ಅಪೂರ್ವ ಸ್ವಾತಂತ್ರ್ಯ ಹೋರಾಟದ ನೇತಾರರಾಗಿ ಹೋರಾಟ ಮಾಡಿದರು. ಗೋಡ್ಸೆನವರನ್ನು ಕೊಲೆ ಮಾಡ್ದ. ಅದರ ಒಂದು ದಿವಸ ಹಿಂದೆ ಅವರು ಲಾಸ್ಟ್ will and testament ಅಂತ ಬರೆದಿದ್ದರು. ಅದರೊಳಗೆ ಸ್ಪಷ್ಟವಾಗಿ ಏನು ಬರೆದಿದ್ರು ಅಂದರೆ, ನಮಗೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಸಿಕ್ಕ ನಂತರ ನಮ್ಮ ಸುದೀರ್ಘ ಸ್ವಾತಂತ್ರ್ಯ ಹೋರಾಟದೊಳಗೆ ಏನೊಂದು ಪ್ರಮುಖ ಪಾತ್ರ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಮಾಡ್ತು, ಅವರು ವಿಸರ್ಜನೆ ಮಾಡಬೇಕು. ವಿಸರ್ಜನೆ ಮಾಡಿ ರಾಜಕೀಯ ಅಧಿಕಾರವನ್ನು ಪಡೆದು ಜನರ ಸೇವಕರಾಗಿ ದೇಶದ ಏನು ಪ್ರಗತಿಯನ್ನು ಮಾಡುವಂಥ ಪಕ್ಷಗಳು ಬರ್ತಾರೆ, ಅವರೆಲ್ಲರಿಗೂ ಒಂದು ಸ್ಪರ್ಧೆ ಫೀಲ್ಡ್ ಆಗಬೇಕು. ಇವರೇನಿದಾರಲ್ಲ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದವರು, ಜನಸೇವಕ ಸಂಘ ಅಂತ ಈಗೇನು ಸರ್ವ ಸೇವಾ ಸಂಘ ಅಂತ ಏನು ಆಮೇಲೆ ಆಯಿತು ಮಾಡಬೇಕು ಅಂತ ಹೇಳಿದರು. ನಿಮ್ಮೆಲ್ಲರಿಗೆ ನೆನಪಿರ್ಬೋದು, ನಮ್ಮ ಸುದೀರ್ಘ ಸೃಜನಶೀಲ ಸ್ವಾತಂತ್ರ್ಯ ಹೋರಾಟ ನಮ್ಮ ನಿಮ್ಮರಿಗೆ ಅಷ್ಟೇ ಸ್ಫೂರ್ತಿದಾಯಕ ಅಲ್ಲ, ಜಗತ್ತಿಗೆ ಸ್ಫೂರ್ತಿದಾಯಕ ಆಯಿತು. ನಾನೇನಲ್ಲಿ ಅಮ್ಮ ಹನ್ನೊಂದು ವರ್ಷ ಅಮೆರಿಕಾದಲ್ಲಿ ಇದ್ದೆ. ಅಲ್ಲಿ ಡಾಕ್ಟರ್ ಮಾರ್ಟಿನ್ ಲೂಥರ್ ಕಿಂಗ್ ಅಂತ ಒಂದು ಐತಿಹಾಸಿಕ ಸಿವಿಲ್ ರೈಟ್ಸ್ ಮೂವ್ಮೆಂಟನ್ನು ಮಾಡಿದರು, ಕಪ್ಪು ಮತ್ತು ಬಿಳಿ ಜನರ ನಡುವೆ ಸಮಾನತೆಗಾಗಿ. ಆಮೇಲೆ ಇನ್ನೊಬ್ಬ ಮಹಾನಾಯಕರು ಕಳೆದ ಶತಮಾನದ ನೆಲ್ಸನ್ ಮಂಡೇಲಾ ಅವರು, ಕೆಲವೇ ಬಿಳಿ ಜನರು ಬಹುಜನ ಕಪ್ಪು ಜನರ ಮೇಲೆ ಒಂದು ದಬ್ಬಾಳಿಕೆ ಮಾಡಿ ಅಪರ್ಥಾಯಣ ಮಾಡಿದರು. ಅದನ್ನು ಡಿಸ್ಮ್ಯಾಂಟಲ್ ಮಾಡಿ ಪ್ರಜಾಪ್ರಭುತ್ವವನ್ನು ಸ್ಥಾಪನೆ ಮಾಡಲಿಕ್ಕೆ ಏನವರು ಮಾಡಿದರು. ಅವರೆಲ್ಲರಿಗೂ ನಮ್ಮ ಸ್ವಾತಂತ್ರ್ಯ ಹೋರಾಟದಿಂದ ಪ್ರೇರಣೆ ಸಿಕ್ಕಿದೆ. ಈ ಸ್ವಾತಂತ್ರ್ಯ ಹೋರಾಟ ಎಷ್ಟೊಂದು ಪ್ರಭಾವ ಬೀರಿತು ಇಂಥ ವಿಶ್ವ ನಾಯಕರ ಮೇಲೆ ಅಂದರೆ, ಮಾರ್ಟಿನ್ ಲೂಥರ್ ಕಿಂಗ್ ಅವರು ಇಲ್ಲಿ ವಿಸಿಟ್ ಮಾಡಿದಾಗ ನೈನ್ಟೀನ್ ಫಿಫ್ಟಿ ನೈನ್ ಅವ್ರು ಹೇಳ್ತಾರೆ, ನಾನು ಒಬ್ಬ ಯಾತ್ರಿಯಾಗಿ ಇಲ್ಲಿ ಬಂದಿಲ್ಲ, ನಾನು it is A pilgrimage. ಅಂದರೆ ಯಾವ ದೇಶದಿಂದ ಅಹಿಂಸೆ, ಸತ್ಯ ಮತ್ತು ನ್ಯಾಯದ ಆಧಾರದ ಮೇಲೆ ಹೋರಾಟ ಮಾಡೋದನ್ನು ನಾನು ಕಲಿತಿದ್ದು ಈ ದೇಶದ ಸ್ವತಂತ್ರ ಹೋರಾಟದಿಂದ, ಅದು ವಿಶೇಷವಾಗಿ ಗಾಂಧೀಜಿಯವರಿಂದ. ಅದೇ ಗಾಂಧೀಜಿಯವರು ಆ ಕ್ವಿಟ್ ಇಂಡಿಯಾ ಏನೊಂದು ಅತಿ ನಿರ್ಣಾಯಕ ಸ್ವಾತಂತ್ರ್ಯ ಹೋರಾಟದ ಘಟನೆ ಇತ್ತು, ಅದರಲ್ಲಿ ರೆಸೊಲ್ಯೂಷನ್ ಅವರು ಮತ್ತು ಜವಾಹರ್ಲಾಲ್ ನೆಹರು ಕೂಡ ಏನು ಮಾಡಿದರು, ಅದರೊಳಗೆ ಹೇಳ್ತಾರೆ ಅವರು, ನಾಳೆ ನಾವು ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆದ ನಂತರ ಇಲ್ಲೇನು ಗಂಭೀರ ಸಮಸ್ಯೆಗಳಿವೆ. ಮೊದಲನೇ ಸಮಸ್ಯೆ ಅವತ್ತು ಇತ್ತು, ಇವತ್ತು ಇದೆ. ಮೊನ್ನೆ ಲೋಕಸಭೆ ಚುನಾವಣೆ ಒಳಗೆ ನಂಬರ್ ಒನ್ ಇತ್ತು, ಏನು ನಿರುದ್ಯೋಗತನ, ಬಡತನ, ಅಸಮಾನತೆ, ಆಮೇಲೆ ಅಸ್ಪೃಶ್ಯತೆ, ಇವೇನು ಗಂಭೀರ ಸಮಸ್ಯೆಗಳದಾವು. ಇದರಿಂದ ನಾವೊಂದು ಹೊಸ ರಾಷ್ಟ್ರವನ್ನು ಕಟ್ಟಬೇಕಾಯ್ತಂದರೆ ಒಬ್ಬರು ಇಬ್ಬರು ಹಲವಾರು ಸಹಸ್ರ ಜನ ಅಲ್ಲ, ಮಿಲಿಯನ್ಸ್ ಆಫ್ ಜನರು ದೇಶದ ಸಲುವಾಗಿ ಬೇಕಾಗ್ತಾರಂತ. ಅಂಥ ಮಹಾನುಭಾವರಿಂದ ಮತ್ತು ಸಂವಿಧಾನದ ಶಿಲ್ಪಿ ಅಂಬೇಡ್ಕರಿಂದ ನಾನು ಪ್ರೇರಣೆ ಪಡೆದು ಇಲ್ಲಿ ಬಂದಿದ್ದೆ. ಸೊ ಅದಕ್ಕೆ ಈಗ ನಾವು ಕಳೆದ ಏನು ಏಳು ದಶಕಕ್ಕಿಂತಲೂ ಮಿಕ್ಕಿ ಆಗಿದೆ, ನಾವೇನು ನೋಡ್ತಾ ಇದ್ದೇವೆ ಅಂದರೆ ಎಲ್ಲ ರಾಜಕೀಯ ಪಕ್ಷಗಳು ಇವತ್ತು ಇಷ್ಟು ಭ್ರಷ್ಟರಾಗಿದ್ದಾರಲ್ಲ, ಇಷ್ಟು ಅನೈತಿಕತೆ ವ್ಯಾಪಕವಾಗಿ ಹರಡೈತೆ ಅಲ್ಲ. ಯಾವ ಒಂದು ಸಾರ್ವಜನಿಕ ಜೀವನದಲ್ಲಿ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ, ಸರ್ದಾರ್ ವಲ್ಲಭಭಾಯಿ ಪಟೇಲ್, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್ ಇಂಥವರೆಲ್ಲರೂ ದೇಶದ ಸಲುವಾಗಿ ತಮ್ಮ ಸರ್ವಸ್ವವನ್ನು ಕೊಟ್ಟು ಮಾಡಿದ್ರು. ಇವತ್ತು ಇವರು ಹಣದ ಪ್ರಭಾವ, ತೋಳುಬಲ, ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದ್ದವರು ಬಂದು ಇವತ್ತು ಅದನ್ನೆಲ್ಲವನ್ನು ಹೊಲಸು ಮಾಡಿದ್ದಾರೆ, ಇದನ್ನೊಂದು ದಂಧೆಯಾಗಿ ಮಾಡಿದ್ದಾರೆ. ಸೊ ಯಾವ ರಾಜಕೀಯ ಪಕ್ಷಗಳು ದೇಶದ ಪ್ರಗತಿಗಾಗಿ, ದೇಶದ ಮುನ್ನಡೆಗಾಗಿ ಜನರನ್ನು ಸೇವೆ ಮಾಡಲಿಕ್ಕೆ ಸಾರ್ವಜನಿಕ ಸೇವಕರಂತ ನಾವೇನಂತೀವಿ, ಅವರು ಪ್ರೈಮ್ ಮಿನಿಸ್ಟರ್ ಇರ್ಬೋದು, ಅವರು chief justice of supreme court ಇರ್ಬೋದು, ಸ್ಪೀಕರ್ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಯಾರೇ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು. ಸೊ ಇವತ್ತು ಎಲ್ಲರೂ ಹಾದಿಯನ್ನು ತಪ್ಪಿದ್ದಾರೆ. ಹೊಸ ರಾಜಕೀಯ ಪಕ್ಷಗಳ ಅವಶ್ಯಕತೆ ಹಿಂದೆಂದಿಗಿಂತಲೂ ಇವತ್ತಿದೆ. ಸೊ ಈ ಸಮಯದೊಳಗೆ ರವಿಕೃಷ್ಣ ರೆಡ್ಡಿಯವರು, ಅವರು ಅಮೆರಿಕದಲ್ಲಿದ್ದರು, ಅವರು ತಿರುಗಿ ಬಂದು ನಮ್ಮ ಲಿಂಗೇಗೌಡರು, ಆಮೇಲೆ ನಮ್ಮ ಸಿ ಎನ್ ದೀಪಕ್ ಅವರು ಮತ್ತು ಇನ್ನಿತರ ಹಲವಾರು ಏನು ಇವತ್ತು ಅವ್ರ ಜೊತೆಗಿದ್ದಾರೆ, ಅಂಥವ್ರನ್ನ ಕಟ್ಟಿಕೊಂಡು ಒಂದು ಹೊಸ ರಾಷ್ಟ್ರದ ಪರಿಕಲ್ಪನೆಯಿಂದ, ಆ ಪ್ರೇರಣೆಯಿಂದ ಅವರು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ.
ಕಂಪ್ನಿಗೆ ಏನು ಭೂಮಿ ಪರಭಾರೆ ಮಾಡ್ತಾರಲ್ಲ, ಅದ್ರ ಬಗ್ಗೆ.
ಸರ್, ಜಿಂದಾಲ್ ಜಿಂದಾಲ್ ಸ್ಟೀಲ್ಸ್ಗೆ ಮೂರು ಸಾವಿರದ ಆರುನೂರು ಎಕರೆ.
ನನ್ನ ಅಭಿಪ್ರಾಯ ಹೇಳಬೇಕು ಸರ್, ಆ ಕೇಸಿನ ಬಗ್ಗೆ ಈಗ ಹೆಂಗಿಲ್ಲಿ ಹರಿಹರ್ ಪಾಲಿಫೈಬರ್ ಕೇಸ್ ಗೊತ್ತಿದೆ. ಯಾಕೆಂದರೆ ಬಳ್ಳಾರಿ ರಿಪಬ್ಲಿಕ್ ಅಂತೇನು ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ಹೇಳಿದ್ದು, ಬಳ್ಳಾರಿ ಜಿಲ್ಲೆ ಗಾಲಿ ಜನಾರ್ದನ್ ರೆಡ್ಡಿ ಮತ್ತು ಅವರ ಬಂಧುಗಳು, ಅವ್ರ ಸಹಚರರು ಏನಿದಾರಲ್ಲ, ಏನೊಂದು ನಮ್ಮ ದೇಶದೊಳಗೆ ಅತಿ ದೊಡ್ಡ ಹಗರಣ ಮಾಡಿ ನಮ್ಮ ದೇಶದೊಳಗೆ ಅಷ್ಟೇ ಅಲ್ಲ ಬೇರೆ ಕಡೆಗೂ ಮಾಡಿದರು. ಅಂಥ ಮಧ್ಯದೊಳಗಿದೆ ಅದು ಜಿಂದಲ್. ಅವರು ಮಾಡುವಂಥ ಪೊಲ್ಯೂಷನ್ನು ಅದನ್ನು ನೋಡಿದರೆ ಈ ಹರಿಹರ ಪಾಲಿಫೈಬರ್ಗಿಂತ ನಾಚಿಕೆ ಪಡಬೇಕು. ಅಂಥ ಒಂದು ಇಂಡಸ್ಟ್ರಿಯವರಿಗೆ ಸರ್ಕಾರದವರು, ಅದು ರೈತರ ಜಮೀನು, ಈ ರೀತಿ ಕೊಡ್ತಾರಂದರೆ ಇದಕ್ಕೇನಾದರೂ ಕಿಂಚಿತ್ತಾದರೂ ನೈತಿಕತೆಯ ಜವಾಬ್ದಾರಿ ಇದೆ ಅನ್ನೋದ್ರ ಬಗ್ಗೆ ಯಾ ಏನೂ ಇದು ಆಗೋದಿಲ್ಲ. ಇದೇ ಯಾರು ಬಿ ಎಸ್ ಯಡಿಯೂರಪ್ಪ ಧರಣಿ ಮಾಡಿದ ನೆನಪಿದೆ ನಿಮಗೆ? ನೆನಪಿದೆ ಇಲ್ಲ? ಅಷ್ಟೇ ಅಲ್ಲ, ಇದೇ ಸಿದ್ದರಾಮಯ್ಯ ಕೊಡಬಾರ್ದು ಅಂತ ಹೇಳಿ ಹೇಳ್ಕೊಂಡು ಕುಂತಿದ್ದು ಗೊತ್ತಿದೆ ನಿಮಗೆ. ಅಷ್ಟೇ ಯಾರೂ ಅಲ್ಲ, ಸೇಮ್ ಎಚ್ ಕೆ ಪಾಟೀಲ್ರು. ನಿನ್ನೆ ನೀವು ಪತ್ರಕರ್ತರು ಕೇಳಿದರೆ ಉತ್ತರ ಹೇಳಿ ಉತ್ತರ ಹೇಳಿಲ್ಲ ಅವ್ರು ಅದಕ್ಕೆ. ಯಾಕೆ ನೀವು ಮೊದಲ ವಿರೋಧ ಮಾಡಿದವರೆಲ್ಲ ಇದು ಮಾಡ್ತಾ ಇದ್ದಾರೆ? ಯಾಕೆ ಅದೇ ಪಕ್ಷದವರು ವಿರೋಧ ಮಾಡಿದ್ರು, ನಿಮ್ಗೆ ಗೊತ್ತಿದೆ, ಇದ್ರೊಳಗೂ ಆಗಿತ್ತು. ಇದೆಲ್ಲ ಇತಿಹಾಸ ನೋಡಿದರೆ ಇವತ್ತು ಎಷ್ಟು ನಾಚಿಕೆಗೆಟ್ಟಿದ್ದಾರೆ, ಇವತ್ತು ಯಾವ ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ. ಅವರು ಹಣದ ಸಲುವಾಗಿ, ತಮ್ಮ ಇದ್ರ ಸಲುವಾಗಿ ಏನು ಬೇಕಾದ್ ಮಾಡ್ಲಕ್ಕೆ ತಯಾರಿದ್ದಾರೆ. ರೈತರ ಹಿತವನ್ನು ಎಲ್ಲವನ್ನ, ಅವರ ಭವಿಷ್ಯವನ್ನು, ಅವರ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡಲಿಕ್ಕೆ ತಯಾರಿದ್ದಾರೆ ಅನ್ನೋದು ಸ್ಪಷ್ಟವಾಗ್ತದೆ. ಅಂದರೆ ರಾಜಕೀಯ ಇವತ್ತು ಯಾವ ಕೀಳು ಮಟ್ಟಕ್ಕೆ ಇಳಿದಿದೆ ಅನ್ನೋದಕ್ಕೆ ಅತಿ ದೊಡ್ಡ ಉದಾಹರಣೆ. ಈಗ ನಾನು ಹೆಂಗೆ ಅಮೇರಿಕ ಬಿಟ್ಟು ಇಲ್ಲಿ ಬಂದು ನಮ್ಮ ಗ್ರಾಮೀಣ ಭಾಗದೊಳಗೆ ಏನಾದರೂ ಮಾಡಬೇಕು, ಬಡವರ ಸಶಕ್ತೀಕರಣ ಮಾಡಬೇಕಂತ ಏನು ಒಂದು ಶುರು ಮಾಡಿದೆವು, ಹಂಗೆ ಮಲ್ಲಿಕಾರ್ಜುನ ರೆಡ್ಡಿ ಅಂತ ಕರ್ನಾಟಕ ಹೈಕೋರ್ಟಲ್ಲಿ ಬೆಂಗಳೂರಲ್ಲಿ ಒಳ್ಳೆಯ ಪ್ರಾಕ್ಟೀಸ್ ಎಲ್ಲ ಇದ್ದವರು ಅದನ್ನು ಬಿಟ್ಟು ಬಂದು ಇದೇ ನಾಲಾಯಕರ ಸಲುವಾಗಿ, ಕ್ಷಮಿಸಬೇಕು, ನಾಲಾಯಕರಂದರೆ ಯಾರಿಗೇನೂ ಒಂದು ಸಾರ್ವಜನಿಕ ಜೀವನದಲ್ಲಿ ಇರ್ಲಿಕ್ಕೇ ಯೋಗ್ಯರಿದ್ದಾರೆ ಅಂಥ ಗಾಲಿ ಜನಾರ್ದನ್ ರೆಡ್ಡಿ ಇವರೆಲ್ಲ ಕೂಡ್ಕೊಂಡು ಏರ್ಪೋರ್ಟ್ ಮಾಡ್ಲಿಕ್ಕೆ ಹೊಂಟಿದ್ರು.
ಬದ್ಧತೆ ಇಲ್ಲ.
ರೈತರ ಪರವಾಗಿ ಮಾಡಿ ಅವ್ರ ಸಲುವಾಗಿ ಯಶಸ್ವಿ ಹೋರಾಟ ಮಾಡಿದವರು ಇವತ್ತು ನಮಗೆ ಎರಡನೇ ಮೂರು ಮೂರು ಭಾಗಗಳಿವೆ ನಮ್ಮ ಇದರೊಳಗೆ, ಅದಕ್ಕೆ ಹೋರಾಟ ಮಾಡ್ತಿದ್ದಾರೆ. ಅವರು ಜಿಂದಲ್ ಕಂಪನಿ ಗೇಟ್ನಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡಿದ್ರು ಸರ್, ಇವರಿಗೆ ಈ ಜಮೀನು ಕೊಡಬಾರ್ದು ಅಂತ ಹೇಳಿ ಇದೇ ವಿಷಯದ ಬಗ್ಗೆ ನಾನು ಅವ್ರನ್ನ ಜಾಯ್ನ್ ಆಗಿದ್ದೆ. ಸೊ ನನ್ನ ಅಭಿಪ್ರಾಯದೊಳಗೆ ಇಂಥ ವಿಷಯಗಳ ಬಗ್ಗೆ ಏನದಲ್ಲ, ನೀವೇನು ಜಾಗೃತರಾಗಿ ಅವ್ರ ಪ್ರಶ್ನೆ ಕೇಳ್ತಾ ಇದ್ದಾರೆ, ಯಾಕಂದರೆ ಇರ್ತಾರೆ ಅವರಿಗೆ ನಾಚಿಕೆ ಇಲ್ಲ ಅಂದ್ರೆ ಅದಕ್ಕೆ ಯಾರೇನು ಮಾಡಬೇಕು? ಮಾನ ಮರ್ಯಾದೆ ನಾಚಿಕೆ ಬಿಟ್ಟು ಏನು ಹೇಳೋದಿರ್ತದೆ ಜಗತ್ತಿನಲ್ಲಿ. ಸೊ ಇದು ನಿರ್ದಿಷ್ಟ ಅತಿ ಬೆಸ್ಟ್ ಉದಾಹರಣೆ ಸರ್. ಯಾಕಂದರೆ ದೇಶದ ರಿಯಲ್ ಸಂಪತ್ತಂದರೆ ನೈಸರ್ಗಿಕ ಸಂಪನ್ಮೂಲಗಳು, ಜಲ್, ಜಂಗಲ್, ಜಮೀನ್, ಖನಿಜ, ಬೀಜ. ಆ ಜಮೀನನ್ನು ಬಡ ರೈತರಿಂದ ಕಿತ್ಕೊಂಡು ಅತಿ ಕಡಿಮೆ ಇದರೊಳಗೆ ಇವ್ರಿಗೆ ಕೊಡುವಂಥ ಕೆಲಸ ನೋಡ್ರಿ, ಇದಕ್ಕಿಂತ ಹೊಲಸು ಕೆಲಸ ಮತ್ತೆ ಯಾವುದೂ ಅಲ್ಲ. ಎರಡು ಸಾವಿರದ ಹದಿಮೂರರೊಳಗೆ ಮೂರು ದಶಕಗಳ ರಾಷ್ಟ್ರ ಮಟ್ಟದ ಹೋರಾಟದ ನಂತರ L A R R ಅಂತ ಹೇಳಿ Land Acquisition Rehabilitation Resettlement Act ಅಂತ ಏನು ಮಾಡಿದ್ರು, ಅದರ ಪ್ರಕಾರ ಯಾವ ಇದಕ್ಕೂ ಕೊಡಬಾರ್ದು, ಅದನ್ನು ಲೀಸ್ ಮೇಲೆ ಮಾತ್ರ ಕೊಡಬೇಕು. ಅಷ್ಟೇ ಅಲ್ಲ, ರೈತರ ಹಿತವನ್ನು ಕಾಪಾಡಬೇಕು, ಐದು ವರ್ಷದೊಳಗೆ ಬಳಸದಿದ್ದರೆ ಅದನ್ನು ವಾಪಸ್ ಹೋಗಬೇಕು ಅನ್ನುವಂಥ ಎಲ್ಲ ಪ್ರಿನ್ಸಿಪಲ್ಸನ್ನು ಗಾಳಿಗೆ ತೂರಿ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ, ದೇಶವನ್ನೇ ಮಾರಾಟ ಮಾಡ್ತಾ ಇದ್ದಾರೆ. ನಿಮಗೆ ನೆನಪಿರ್ಬೋದು, ಪಾರ್ಲಿಮೆಂಟ್ದೊಳಗೆ ಎಲ್ಲ ವಿರೋಧ ಪಕ್ಷದ ವಿರೋಧ ಪಕ್ಷದವ್ರು ಪ್ರಶ್ನೆ ಮಾಡಿದ್ರು, ಹೆಂಗೆ ನೀವು ಪತ್ರಕರ್ತರು ಪ್ರಶ್ನೆ ಮಾಡುವಂಥ ಕೆಲಸ. ಆ ಅದಾನಿ ಅವನದು ಪ್ರೈಮ್ ಮಿನಿಸ್ಟರ್ದು ಏನು ಸಂಬಂಧ ಇದೆ ಅಂತ ಹೇಳಿದ್ರೆ, ಆ ಭೂಪ ಯಾರು ನಮ್ಮ ಪ್ರಧಾನಮಂತ್ರಿಗಳು ಎರಡು ನಿಯರ್ಲಿ ಎರಡು ತಾಸಿನ ಉತ್ತರ ಕೊಟ್ಟಾಗ ಆ ಉತ್ತರದಲ್ಲಿ ಅದಾನಿ ಅನ್ನೋ ಶಬ್ದನೇ ಇಲ್ಲ, ಅದ್ರ ಬಗ್ಗೆನೇ ಪ್ರಶ್ನೆ ಇತ್ತು, ನಿಮ್ದು ಅವ್ರದ್ದು ಏನು ಸಂಬಂಧ ಇದೆ ಅಂತ. ಅವರು ಅವರು ಪ್ಲೇನ್ದೊಳಗೆ ಹೋಗುವಂಥ ಫೋಟೋವನ್ನು ಕೂಡ ಎಲ್ಲಿ ಪಾರ್ಲಿಮೆಂಟ್ ಒಳಗೆ ಮಾಡಿದ್ರು. ಅಂದರೆ ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ಇವತ್ತು ಈ ರಾಜಕಾರಣಿಗಳು ಅನ್ನೋದನ್ನು ನಾವು ನೀವು ವಿಚಾರ ಮಾಡಬೇಕು. ಮತ್ತು ಇನ್ನೊಂದು ನಾನು ನಿಮ್ಗೆ ಮಾತು ಹೇಳ ಬಯಸ್ತಾ ಇದ್ದೇನೆ, ಏನಂದರೆ ನೀವು ಈ ದೇಶವನ್ನು ಸ್ವತಂತ್ರ ಮಾಡಬೇಕಾದ್ರೆ, ಈ ದೇಶದ ಜನರ ಭವಿಷ್ಯವನ್ನು ಉಜ್ವಲ ಮಾಡಬೇಕಾದ್ರೆ ಎಲ್ಲಿ ಚಂದ್ರಲೋಕ ಮಂಗಳಲೋಕದಿಂದ ಜರ್ಲಿಕ್ಕೆ ಸಾಧ್ಯ ಸಾಧ್ಯ ಇಲ್ಲ. ಗಾಂಧಿ ಇಲ್ಲಿಯವ್ರನ್ನೇ ಮಾಡ್ದ, ಅಲ್ಲಿ ಜನನೂ ಇಲ್ಲ, ನಿಮಗೆ ಗೊತ್ತಿದೆ. ಇವತ್ತು ಯಾವ ರೀತಿ ಶ್ರೀಲಂಕಾ ಒಳಗೆ ಏನಾಯ್ತು ಅನ್ನೋದನ್ನು ನೋಡಿರಿ, ಇವತ್ತು ಬಾಂಗ್ಲಾದೇಶದೊಳಗೆ ಏನಾಗ್ತದೆ ಅನ್ನೋದನ್ನು ನೋಡಿದ್ರಿ. ಯಾವಾಗ ಅಲ್ಲಿ ಹೋಗಿ ಜನಹಿತವನ್ನು ಎತ್ತಿ ಹಿಡಿದು, ಸಂವಿಧಾನವನ್ನು ಎತ್ತಿ ಹಿಡಿದು, ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಬೇಕು ಹೊರತಾಗಿ ಮಾಡಬಾರ್ದ ಕೆಲಸ ಮಾಡೋರು ಏನೇನು ಆಗ್ತಾ ಇದೆ ನೋಡ್ತಾ ಇದ್ದೀರಿ. ನನ್ನ ಅಭಿಪ್ರಾಯದೊಳಗೆ ಇಡೀ ಜಗತ್ತಿನೊಳಗೆ ನಾವು ಮೊದಲನೇ ಸ್ವಾತಂತ್ರ್ಯ ಹೋರಾಟ ಏಯ್ಟೀನ್ ಫಿಫ್ಟಿ ಸೆವೆನ್ನಿಂದ ನೈನ್ಟೀನ್ ಫಾರ್ಟಿ ಸೆವೆನ್ವರೆಗೆ ಏನು ಸುದೀರ್ಘ ವ್ಯವಸ್ಥಿತ ಹೋರಾಟ ಮಾಡಿದೆವು. ಜನ ಏನೊಂದು ಪ್ರಜಾಪ್ರಭುತ್ವ, ಅದಕ್ಕೆ ಡೆಮೊಕ್ರಟೈಸೇಷನ್ ಅಂತಾರೆ ಇಂಗ್ಲೀಷ್ನೊಳಗೆ, ಅದೇನಾಯಿತು ಅದರಿಂದ ನಾವು ಶಾಂತಿಯುತವಾಗಿ ಮಾಡ್ತಾ ಇದ್ದೇವೆ. ಯಾಕಂದರೆ ಎಷ್ಟೋ ಸಲ ಅವಸರದಿಂದ ಬಂದಂಥದ್ದು ಅವಸರದಿಂದ ಹೋಗಿಬಿಡ್ತದೆ. ಸೊ ಇಲ್ಲೇನು ಬದಲಾವಣೆಗಳಾಗ್ತಾ ಇವೆ, ಇದನ್ನು ನೋಡಿಕೊಂಡು ನನ್ನ ಅಭಿಪ್ರಾಯದೊಳಗೆ ಮತ್ತೊಮ್ಮೆ ಈ ದೇಶದ ಇತಿಹಾಸವನ್ನು ಮರುಕಳಿಸಿ ನಾವು ಪ್ರಾಮಾಣಿಕ ಇರೋ ಮಂದಿ ಮಾತ್ರ ಸಾರ್ವಜನಿಕ ಜೀವನದೊಳಗೆ ಹೋದರೆ ಈ ದೇಶಕ್ಕೆ ಭವಿಷ್ಯ ಇದೆ ಅಂತ ಅನಿಸ್ತದೆ. ಇದು ಉಜ್ವಲ ಉದಾಹರಣೆ ಹೇಳಿದೆ ನಿಮಗೆ.
Okay okay sir, okay, thank you sir, thank you.
ಮತ್ತೇನಾದರೂ ಪ್ರಶ್ನೆ ಇದ್ರೆ ಕೇಳಿ. ಮತ್ತು ಜೆ ಸಿ ಬಿ ಪಕ್ಷಗಳಂತೀವಿ ನಾವು, ಬುಲ್ಡೋಸರ್ ಪಕ್ಷಗಳೇ ಅವು. ಜೆ ಅಂದರೆ ಜೆ ಡಿ ಎಸ್ ನಿಮಗೆ ಗೊತ್ತು, ಸಿ ಅಂದರೆ ಕಾಂಗ್ರೆಸ್ಸು, ಬಿ ಅಂದರೆ ಬಿ ಜೆ ಪಿ. ಈ ಮೂರು ಪಕ್ಷಗಳು ಇವತ್ತೇನು ಒಬ್ಬರಿಗಿಂತಲೂ ಒಬ್ಬರು ಸೆಣಸಾಟ ಮಾಡಿ ಏನು ಕೆಸರಾಟ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ಈಗ ಸದ್ಯ ನಡೀತಾ ಇದೆ ಅದು. ಇಂಥ ಸಮಯದೊಳಗೆ ಧೈರ್ಯದಿಂದ ಒಂದು ಹೊಸ ಪಕ್ಷವನ್ನು ಕಟ್ಟಿದ್ದಾರೆ. ಅಂಥ ಒಂದು ಪಕ್ಷ ನಾಳೆ ಬಂದು ಈ ಭಾಗದ ಈ ಜನರ ಒಂದು ಸೇವೆಯನ್ನು ಪರಿಣಾಮಕಾರಿಯಾಗಿ ಮಾಡಬೇಕಾದ್ರೆ ಇಲ್ಲಿಯ ಜನತೆ ನಾವೆಲ್ಲರೂ ಅವರಿಗೆ ಬೆಂಬಲ ಮಾಡೋದು ಅವಶ್ಯಕತೆ ಇದೆ. ಅದರ ಸಲುವಾಗಿ ನಾನು ಅಲ್ಲಿಂದ ಬಂದ ನಂತರ ಹದಿಮೂರು ವರ್ಷ ಈಗ ವಾಸವಾಗಿದ್ದೇವೆ ಅಲ್ಲಿ ಮೆಡ್ಲೇರಿ ಅಂತ ಗ್ರಾಮ, ಅದರಲ್ಲಿ ನಮ್ಮ ಎಂ ಸಿ ಹಾವೇರಿಯವರು ಬಂದಿದ್ದಾರೆ. ಯಾವ ಸಮಾಜ ಪರಿವರ್ತನಾ ಸಮುದಾಯದಿಂದ ಇಲ್ಲಿ ಏನು ನಾವು ತುಂಗಭದ್ರಾ ಮಾಲಿನ್ಯದ ವಿರುದ್ಧ ಹೋರಾಟ ಮಾಡಿದೆವು, ಎಪ್ಪತ್ತೈದು ಸಾವಿರ ಎಕರೆ ಸಾಮೂಹಿಕ ಭೂಮಿಗಳ ಸಲುವಾಗಿ ಹೋರಾಟ ಮಾಡಿದೆವು. ಆಮೇಲೆ ಬಳ್ಳಾರಿ ಒಳಗೆ ಕೊಲೆಗಡಕರು ಏನೊಂದು ಮೈನಿಂಗ್ ಮಾಫಿಯಾ, ದೂರದ ಛತ್ತೀಸ್ಗಢದಲ್ಲಿ ಟಿಂಬರ್ ಮಾಫಿಯಾ, ಆಮೇಲೆ ಒರಿಸ್ಸಾದಲ್ಲಿ ಏನಿವೆಲ್ಲ ಹೋರಾಟ ಮಾಡಿದೆವು. ಈ ಹೋರಾಟಗಳು ಮುಂದುವರಿಬೇಕಾದ್ರೆ ಇಂಥ ಒಂದು ದಕ್ಷ, ಪ್ರಾಮಾಣಿಕ ಮತ್ತು ಜನ ಹಿತ ಕೇಂದ್ರಿತವಾದಂತಹ ಪಕ್ಷಗಳ ಅವಶ್ಯಕತೆ ಇದೆ. ನಿಮಗೆ ಗೊತ್ತಿದೆ, ಈಗ ನನಗೆ ಎಂಬತ್ತನೇ ವಯಸ್ಸು ನಡೀತಾ ಇದೆ. ಈ ವಯಸ್ಸಿನೊಳಗೆ ಇಂಥವರು ಏನೊಂದು ಬರ್ತಾ ಇದ್ದಾರೆ, ಇದು ಒಂದು ಸ್ವಾಗತ ಕ್ರಮ ಇದೆ. ಆದರೆ ಎಷ್ಟೋ ಜನರಿಗೆ ಇವತ್ತು ಗೊತ್ತಾಗ್ತಾ ಇಲ್ಲ. ಅದು ಕೇವಲ ರವಿಕೃಷ್ಣ ರೆಡ್ಡಿಯವರಂಥವ್ರು, ಸಿ ಎನ್ ದೀಪಕ್ ಅವರಂಥವ್ರು ಮಾಡೋದು ಕೆಲಸ ಅಷ್ಟೇ ಅಲ್ಲ, ಲಿಂಗೇಗೌಡರಂಥವ್ರು ಅದನ್ನು ಎಲ್ಲ ಆಸಕ್ತಿ ಇರೋ ಜನ ಮಾಡ್ತಾರೆ. ಯಾಕಂದರೆ ಹತ್ತೊಂಬತ್ತು ನೂರ ನಲವತ್ತೆರಡರೊಳಗೆ ಎಲ್ಲ ಮುಖಂಡರು ಜೈಲಿನಲ್ಲಿದ್ದರು, ನಿಮಗೆ ಗೊತ್ತಿದೆ. ಬಹಳ ಕಡಿಮೆ ಹೊರಗಿದ್ದವರು ಅಂದರೆ ಅದು ಅಂಡರ್ಗ್ರೌಂಡ್ ಇದ್ದವರು ಅಂದರೆ ಜಯಪ್ರಕಾಶ್ ನಾರಾಯಣ ಅವರಂತರು. ಆಮೇಲೆ ಅವರು ಕೂಡ ಅರೆಸ್ಟ್ ಆಗಿ ಹೋದರು. ಅವರು he was the hero of the nineteen forty two movement. So ಈ ಒಂದು ಇದರೊಳಗೆ ಹೆಂಗೆ ದೇಶದ ಜನತೆ ನಮ್ಮ ಹೋರಾಟ, ಸ್ವಾತಂತ್ರ್ಯ ತರೋದು ನಮ್ಮ ಕರ್ತವ್ಯ ಅಂತ ಮಾಡಿದರು. ಇವತ್ತು ಇಲ್ಲಿಯ ಜನರು, ನೀವು ಮಾಧ್ಯಮದ ಮಿತ್ರರು, ಯಾರು ಅಧಿಕಾರದಲ್ಲಿರುವವರಿಗೆ ಯಾವುದೇ ಮುಲಾಜಿಲ್ಲದೆ ಸತ್ಯದ ಕನ್ನಡಿ ಹಿಡಿಯುವಂಥ ಜವಾಬ್ದಾರಿ ನಿಮ್ಮದಿದೆ. ನಾವು ನೀವೆಲ್ಲರೂ ಕೂಡಿಕೊಂಡು ಇವತ್ತು ಹೊಸ ರಾಷ್ಟ್ರವನ್ನು ಕಟ್ಟಬೇಕಾದ್ರೆ ನಮ್ಮ ಆತ್ಮಾವಲೋಕನ ಮಾಡಿಕೊಂಡು ನಾವು ಸಾರ್ವಜನಿಕ ಜೀವನದಲ್ಲಿ ಮಾಧ್ಯಮದಂಥ ಒಂದು ಪವಿತ್ರ ಇದರೊಳಗೆ ಯೋಗ್ಯರಾಗಿ ನಾವು ಮಾಡಬೇಕಾದ್ರೆ ಇಂಥ ಕೆಲಸಗಳನ್ನ ಮಾಡುವ ಅವಶ್ಯಕತೆ ಇದೆ. ಅದಕ್ಕೆ ನಾನು ಇದೇನೊಂದು ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲೇ ನಾನು ನಿಮಗೆ ಭಾಳ ಮಂದಿ ಗೊತ್ತಿರ್ಬೋದು, ಡಿ ಕೆ ಶಿವಕುಮಾರ್ ಅವರು ಟೆಲಿವಿಷನ್ ಮೇಲೆ ಡಿಬೇಟ್ ಕೂಡ ಆಗಿತ್ತು. ನಾ ಹೇಳಿದೆ, ನಿಮ್ಮಂಥ ಭ್ರಷ್ಟರು, ಭ್ರಷ್ಟಾಚಾರದ ಪ್ರತಿರೂಪ ಏನಿದ್ದಾರೆ ಸಾರ್ವಜನಿಕ ಜೀವನದೊಳಗೆ ಇರಬಾರ್ದು, ಜೈಲಿನೊಳಗೆ ಇರಬೇಕು. ಆದರೆ ಇವತ್ತು ಕಾಂಗ್ರೆಸ್ ಅಂತ ಓಲ್ಡ್ ಸ್ವಾತಂತ್ರ್ಯ ಹೋರಾಟದ ಪಕ್ಷ ಅಂತ ಹೇಳ್ಕೊಳ್ಳೋರು ಇವತ್ತು ಕನ್ನಡಿ ಹಿಡ್ಕೊಂಡು ಅಂತ ಭ್ರಷ್ಟರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ನೋಡ್ತಾ ಇದ್ದೀರಿ, ಉಳಿದ ಎಲ್ಲ ಪಕ್ಷದವರಿಗೆ ಎಷ್ಟು ಕಡಿಮೆ ಮಾತಾಡ್ತೇವೋ ಅಷ್ಟು ಕಡಿಮೆ ಇದೆ. ಯಾಕಂದರೆ ಈ ಕುಮಾರಸ್ವಾಮಿಗೆ ನಾವು ಈಗ ಸದ್ಯ ಕರ್ನಾಟಕ ಹೈಕೋರ್ಟಲ್ಲಿ ಕಂಟೆಂಪ್ಟ್ ಹಾಕಿ ನೂರ ಹತ್ತು ಎಕರೆ ಗೋಮಾಳು, ಬಡವರು, ಎಸ್ ಸಿ ಎಸ್ ಟಿ ಅವರು ಎರಡು ನೂರು ಎಕರೆಯನ್ನು ಅವರು ಅವ್ರ ಸಂಬಂಧಿಕರೆಲ್ಲ ಕಬಳಿಸಿದ್ದಾರೆ. ಇವರೇನು ಎಲ್ಲ ಪಕ್ಷದ ಇವತ್ತು ಮಂದಿ ಇಷ್ಟು ಒಂದು ಸಾರ್ವಜನಿಕ ಜೀವನವನ್ನು ಹೊಲಸು ಮಾಡಿಟ್ಟಿದ್ದಾರಲ್ಲ, ಅದಕ್ಕೆ ನಾವು ನೀವು ಪಣತೊಟ್ಟು ಈ ಕೆ ಆರ್ ಎಸ್ ಅಂತ ಪಕ್ಷದ ಜನರನ್ನು ನಾವು ಬೆಂಬಲಿಸಬೇಕಾಗಿದೆ ಅಂತ. ಅಷ್ಟೇ ಅಲ್ಲ, ಅವ್ರ ಮೇಲೂ ಕೂಡ ಕಣ್ಣಿಟ್ಟು ಹೇಳ್ತಾರೆ, ಲಿಬರ್ಟಿ ಏನದಲ್ಲ, ಸ್ವಾತಂತ್ರ್ಯ ಅನ್ನೋದು eternal vigilance is the price of liberty ಅಂತ ಸತತ ಜಾಗೃತರಾಗಿ ಮಾಡಬೇಕಾಗಿದೆ. ಅದಕ್ಕೆ ನಾನೀಗ ನನ್ನ ಜೊತೆಗೆ ಹೆಗಲಿಗೆ ಹೆಗಲಚ್ಚಿ ನಾವು ಅವರ ಸಹೋದ್ಯೋಗಿಗಳಾಗಿ ಸುದೀರ್ಘ ಹೋರಾಟಗಳನ್ನು ಏನು ಮಾಡ್ಕೊಂಡು ಬಂದಿದ್ದೇವೆ, ಯಶಸ್ವಿ ಹೋರಾಟಗಳನ್ನು ಈ ಭಾಗದೊಳಗೆ ಡಾಕ್ಟರ್ ಪವಾರ್ ಅವರು ಖ್ಯಾತ ವೈದ್ಯರು ಬಂದಿದ್ದಾರೆ. ಅವರು ತಮ್ಮೆರಡು ಮಾತುಗಳನ್ನ ತಮ್ಮ ಮುಂದೆ ಹೇಳಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.